How Satan walks into you. Matthew chapter 18:20. ಯೇಸುವೆ ಹೇಳ್ತಾ ಇದ್ದಾರೆ, ಎಲ್ಲಿ ಇಬ್ಬರು ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ ಅಲ್ಲಿ ಅವರ ಮಧ್ಯದಲ್ಲಿ ನಾನು ಇದ್ದೀನಿ. ದೇವರು ಇದನ್ನ ಹೇಳಿದ್ದಾರೆ. ಆದ್ರೆ ನಾನು ಈಗ ಪ್ರಾರ್ಥನೆ ಮೊಳಕಾಲು ಹಾಕೊಂಡು, ದೇವರೇ ನನ್ನ ಒಳಗಡೆ ಬಾ, ದೇವರೇ ನನ್ನ ಹತ್ರ ಬಾ, ನನ್ನ ಹೇಳೋದನ್ನ ಕೇಳು, ಬಾ ಬಾ ಅಂತ ಕೂಗ್ತಾ ಇದ್ರೆ ಏನರ್ಥ? ದೇವರೇ ಬಂದು ನಿನ್ ಕಣ್ಣಿಲ್ವಾ, ನನ್ನ ಸಮಸ್ಯೆಯನ್ನು ನೋಡು, ನನ್ನ ಪರಿಸ್ಥಿತಿನ ನೋಡು, ಕೆಳಗಡೆ ಇಳಿದು ಬಾ, ಕೆಳಗಡೆ ಇಳಿದು ಬಾ ಅಂದ್ರೆ ವಾಕ್ಯ ಒಂದು ಹೇಳ್ತಾ ಇದೆ, ವಾಕ್ಯಕ್ಕೆ ವಿರುದ್ಧವಾಗಿ ನಡ್ಕೊಂತಾ ಇದ್ದೀವಿ. ಅವ್ರು ಯಾವಾಗ ನೀವು ಪ್ರಾರ್ಥನೆ ಮಾಡುವಾಗ ನಾನು ಅಲ್ಲಿ ಇದ್ದೀನಿ ಎಂಬುವ ವಿಷಯ ನಿಮಗೆ ತಿಳಿದೇ ಇರುವಾಗ ಸೈತಾನಿಗೆ ಗೊತ್ತಾಗ್ತಾ ಇದೆ, ಇವನು ಲೂಸು, ಇವನು ಹೇಳಿದ ವಾಕ್ಯನೇ ಇನ್ನ ಅರ್ಥ ಆಗ್ಲಿಲ್ಲ, ಇವನಿಗೆ ಪ್ರಕಟಣೆನೇ ಇಲ್ಲ, ಇವನು ದೇವ್ರು ಯಾರಂತಾನೆ ಗೊತ್ತಿಲ್ಲ, ಪ್ರಾರ್ಥನೆ ಮಾಡುವಾಗ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅವನಿಗೆ ಆ ನಾಲೆಜೇ ಇಲ್ಲ, ಆ ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಇವನೇ ನನ್ನ ಪಾರ್ಟಿ. ಯಾವಾಗ ದೇವರ ಒಂದು ಮಾತನ್ನು ಹೇಳಿ ಆ ಮಾತಿಗೆ ವಿರುದ್ಧವಾಗಿ ನಮ್ಮ ಮಾತು, ನಮ್ಮ ಆಕ್ಷನ್ ಇರುವಾಗ ನಾವು ಶೈತಾನಿಗೆ ಬಾಗಿಲನ್ನು ಓಪನ್ ಮಾಡ್ತಾ ಇದೀವಿ.